Hi friends, welcome back to my channel. ಇವತ್ತು ನಾವು ಬಂದಿರೋದು ಹುಬ್ಬಳ್ಳಿಲಿರೋ ಸಿದ್ಧಾರೂಢ ಮಠಕ್ಕೆ. ಇಲ್ಲಿನ ವಿಶೇಷತೆನ ತಿಳಿಸ್ಕೊಡ್ತೀನಿ. ದೇವಸ್ಥಾನಕ್ಕೆ ಬಂದರೆ ಕಾಲು ತೊಳ್ಕೊಂಡು ಒಳಗೆ ಹೋಗಬೇಕು. ಗರ್ಭಗುಡಿಯೊಳಗೆ ಹೋಗ್ತೀವಲ್ಲ, ಅದಕ್ಕೆ. ಇಲ್ಲಿ ಚಿಕ್ಕ ಚಿಕ್ಕ ದೇವಸ್ಥಾನಗಳಿವೆ. ಅಂದರೆ ಸಿದ್ಧಾರೂಢರ ಸಮಾಧಿ ದೇವಸ್ಥಾನ ಬೇರೆ ಇದೆ, ಹಾಗೆ ಭಜನಾ ಮಂದಿರ ಬೇರೆ ಇದೆ, ಸಿದ್ಧಾರೂಢರ ವಿಶ್ರಾಂತಿ ದೇವಸ್ಥಾನ ಅಂತ ಬೇರೆ ಬೇರೆ ಮಂದಿರಗಳಿವೆ. ಮೊದಲು ಸಿದ್ಧಾರೂಢರ ದರ್ಶನ ಪಡಿಬೇಕಂದ್ರೆ ಸಮಾಧಿ ಗರ್ಭಗುಡಿಯ ದರ್ಶನ ಪಡಿಬೇಕು. ಇವಾಗ ಸಿದ್ಧಾರೂಢರ ದರ್ಶನ ಮಾಡೋಣ ಅಂತ ಹೋಗ್ತಾ ಇದ್ದೀವಿ. ಇಲ್ಲಿ ಗರ್ಭಗುಡಿಯ ನೇರವಾಗಿ ಒಂದು ಕ್ಯೂ ಇತ್ತು, ಹಾಗೆ ಗರ್ಭಗುಡಿಯ ಬಲಭಾಗದಲ್ಲಿ ಒಂದು ಕ್ಯೂ ಇತ್ತು. ನೋಡ್ತಾ ಇರ್ಬೋದು ನೀವು. ಇಲ್ಲಿ ನೇರವಾಗಿ ಕ್ಯೂ ಇತ್ತಲ್ಲ, ಇಲ್ಲಿ ಒಳಗೆ ಬಿಡೋದಿಲ್ಲ. ಸಿದ್ಧಾರೂಢರದು ಪಾದಕ್ಕೆ ನಮಸ್ಕಾರ ಮಾಡಿ ಹೋಗಬೇಕು. ಇಲ್ಲಿ ಬಲಭಾಗದಲ್ಲಿ ಹೋದರೆ ಡೈರೆಕ್ಟ್ ಆಗಿ ಒಳಗೆ ಬಿಡ್ತಾರೆ. ಸೊ ನಾವು ಕೂಡ ಅಲ್ಲಿಂದಾನೇ ನಿಂತ್ಕೊಂಡ್ವಿ. ದೇವಸ್ಥಾನಕ್ಕೆ ಬಂದು ಹೊರಗಡೆಯಿಂದಾನೇ ಪಾದಕ್ಕೆ ನಮಸ್ಕಾರ ಮಾಡಿ ಹೋದರೆ ಏನು ಚೆನ್ನಾಗಿರುತ್ತೆ ಅಲ್ವಾ? ನಾವು ಕೂಡ ಬೆಳಗ್ಗೆ ಒಂಬತ್ತು ಗಂಟೆ ಅಷ್ಟೊತ್ತಿಗೆ ಬಂದ್ವಿ. ನೋಡಿ, ಮೊದಲು ನಿಂತ್ಕೊಂಡಿದ್ವಲ್ಲ ಅದು ಇಲ್ಲೇನೆ. ನಾವು ಕೂಡ ಫಸ್ಟ್ ಟೈಮ್ ಬಂದಿರೋದು, ಸೊ ಗೊತ್ತಾಗದೆ ಡೈರೆಕ್ಟಾಗಿ ಬಿಡ್ತಾರೆ ಅಂತ ನಿಂತ್ಕೊಂಡ್ವಿ. ದೇವಸ್ಥಾನದ ಹತ್ರನೇ ಬಂದ್ವಿ. ಪ್ರತಿ ಸೋಮವಾರ ಅಂತೂ ತುಂಬಾನೇ ರಶ್ ಇರುತ್ತೆ. ಇಲ್ಲಿ ತಂಬೂರಿ ನಾಮಜಪಗಳು ತೊಂಬತ್ಮೂರು ವರ್ಷಗಳಿಂದ ಸದಾ ನಡೀತಾನೆ ಬಂದಿದೆ. ಹಾಗೆ ಈ ಸಮಾಧಿಯ ದರ್ಶನಕ್ಕೆ ಹೋಗುವಾಗ ಎಡಭಾಗದಲ್ಲಿ ತಂಬೂರಿ ಹಾಗೂ ಭಜನೆಯ ನಾಮಗಳು ನಡೆಯುತ್ತೆ. ತುಂಬಾನೇ ರಶ್ ಇತ್ತು. ದೇವಸ್ಥಾನದ ಹತ್ರನೇ ಬಂದ್ವಿ. ಸಿದ್ಧಾರೂಢ ಮಠದ ವಿಶೇಷ ಏನಂದ್ರೆ ಅಜ್ಜನ ಪ್ರಸಾದ ಅಂದ್ರೇನೆ ವಿಭೂತಿ ಅಂತಾನೆ ಹೇಳ್ಬೋದು. ಒಂದ್ಸಲ ವಿಭೂತಿಯನ್ನ ಹಚ್ಕೊಂಡ್ರೆ ಆರೋಗ್ಯವಂತರಾಗಿ ಮನೆಗೆ ಸೇರ್ಕೊಳ್ತಾರೆ ಅನ್ನೋ ನಂಬಿಕೆ ಇದೆ. ಇಲ್ಲಿ ನೋಡಿ, ನಾವು ಮೊದಲು ಕ್ಯೂ ಅಲ್ಲಿ ನಿಂತಿದ್ವಲ್ಲ, ಅಲ್ಲಿಂದ ಬಂದ್ರೆ ಇಲ್ಲಿ ಪಾದಕ್ಕೆ ನಮಸ್ಕಾರ ಮಾಡಿ ಹೋಗ್ತಾರೆ. ಈ ಸಮಾಧಿಯ ದರ್ಶನಕ್ಕೆ ಹೋಗುವಾಗ ಎಡಭಾಗದಲ್ಲಿ ತಂಬೂರಿ ಹಾಗೂ ಭಜನೆಯ ನಾಮಜಪಗಳು ನಡೆಯುತ್ತೆ. ತಂಬೂರಿ ಭಜನೆಯ ನಾಮಜಪಗಳು ತೊಂಬತ್ಮೂರು ವರ್ಷಗಳಿಂದ ನಡೀತಾ ಬಂದಿದೆ. ಇಲ್ಲಿ ಸದಾಕಾಲ ಒಬ್ಬರಿಂದ ಒಬ್ಬರು ಭಜನೆ ಮಾಡ್ತಾ ಇರ್ತಾರೆ. ಇದು ಈಗಲೂ ಕೂಡ ನಡೀತಾನೆ ಇದೆ. ಇದು ಸಿದ್ಧಾರೂಢರ ಸಮಾಧಿ. ಇಲ್ಲಿಗೆ ಬಂದು ದರ್ಶನ ಮಾಡಿದವರು ಪುಣ್ಯವಂತರು ಅಂತಾನೆ ಹೇಳ್ಬೋದು. ಹಾಗೆ ದರ್ಶನ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಹಾಗೆ ಬೆಳಗ್ಗೆ ತಿಂಡಿಗೆ ಅಂತ ಬಂದ್ವಿ. ಇಲ್ಲಿ ಬೆಳಗ್ಗೆ ತಿಂಡಿನೂ ಇರುತ್ತೆ. ಹಾಗೆ ಇಲ್ಲಿ ಸಿದ್ಧಾರೂಢರಿಗೆ ಅಭಿಷೇಕ ನಡೀತಾ ಇತ್ತು. ಈ ರೂಮ್ ಸಪ್ರೇಟ್ ಇದೆ, ಅಭಿಷೇಕದ ರೂಮು. ಹಾಗೆ ಪ್ರಸಾದ ಮಾಡೋಣ ಅಂತ ಬಂದ್ವಿ. ಇಲ್ಲಿ ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಕೂಡ ಅನ್ನ ಪ್ರಸಾದದ ವ್ಯವಸ್ಥೆ ಇರುತ್ತೆ. ಸಿದ್ಧಾರೂಢರ ಸಾರು ತಿಂದವರೆಲ್ಲ ಪಾರು, ಆರೋಗ್ಯವಂತರಾಗಿ ಮನೆಯನ್ನ ಸೇರ್ಕೊಳ್ತಾರೆ ಅನ್ನೋ ನಂಬಿಕೆ ಇದೆ. ಸಿದ್ಧಾರೂಢರ ಅನ್ನಪ್ರಸಾದ ಔಷಧಿಯಾಗಿ ಪ್ರಸಿದ್ಧಿಯನ್ನ ಪಡೆದಿದೆ. ಇವತ್ತಿನವರೆಗೂ ಅದು ಪ್ರಸಿದ್ಧಿಯನ್ನ ಪಡೆದಿದೆ.
ಅನ್ನ ಪ್ರಸಾದದಲ್ಲಿ ಅತಿ ದೊಡ್ಡ ಶಕ್ತಿ ಇದೆ ಅಂದರೆ ತಪ್ಪಾಗಲ್ಲ. ಇಲ್ಲಿ ಬೆಳಗ್ಗೆ ತಿಂಡಿ, ಮಧ್ಯಾಹ್ನ, ರಾತ್ರಿ ಅಂದರೆ ಬೆಳಗ್ಗೆಯಿಂದ ರಾತ್ರಿವರೆಗೂ ಕೂಡ ಅನ್ನ ಪ್ರಸಾದವಿರುತ್ತೆ. ಮಧ್ಯದಲ್ಲಿ ಒಂದೊಂದು ಗಂಟೆ ಅಷ್ಟೇ ಬಿಡು ಇರುತ್ತೆ. ಹಾಗೆ ಇಲ್ಲಿ ಚಿಕ್ಕ ಚಿಕ್ಕ ದೇವಸ್ಥಾನಗಳು ಕೂಡ ಇದೆ ಅಕ್ಕಪಕ್ಕದಲ್ಲಿ, ಅಲ್ಲೂ ಕೂಡ ಹೋಗಿ ಬಂದ್ವಿ. ಹಾಗೆ ನಾನು ಇನ್ನೊಂದು ಹೇಳೋದು ಮರ್ತೆ, ಸಿದ್ಧಾರೂಢರ ಆರೂಢ ದೀಪದ ಬಗ್ಗೆ ಹೇಳೋದಾದರೆ ಇದು ಸಿದ್ಧಾರೂಢರೇ ಈ ದೀಪವನ್ನು ಹಚ್ಚಿ ಇದಕ್ಕೆ ಆರೂಢ ದೀಪ, ಎಂದೆಂದಿಗೂ ಆರದ ದೀಪ ಎಂದು ಹೇಳಲಾಗಿದೆ. ಎಂತೆಂಥ ಬಿರುಗಾಳಿಗಳೆಲ್ಲ ಬಂದರೂ ಕೂಡ ಇದು ಆರಿಲ್ಲ, ನೂರಾರು ವರ್ಷಗಳಿಂದ ಸದಾಕಾಲ ಉರಿತಾ ಇದೆ ಅಂತ ನಂಬಿಕೆ ಇದೆ. ಹಾಗೆ ಈ ಹೊಂಡದಲ್ಲಿ ಕಾರ್ತಿಕ ಮಾಸದಲ್ಲಿ ಕಾರ್ತಿಕ ಉತ್ಸವ ನಡೆಯುತ್ತೆ. ಇಲ್ಲಿ ಒಳಗಡೆ ಯಾರನ್ನೂ ಬಿಡೋದಿಲ್ಲ, ಗೇಟ್ ಹಾಕಿರ್ತಾರೆ. ಇಲ್ಲಿ ಮಧ್ಯದಲ್ಲಿ ನೋಡ್ಬೋದು ನೀವು, ಸಿದ್ಧಾರೂಢರ ಮೂರ್ತಿ ಸಹ ಇದೆ ಇಲ್ಲಿ. ಮೊದಲು ಇಲ್ಲಿ ಒಳಗಡೆ ಬಿಡ್ತಾ ಇದ್ರು, ಇವಾಗ ಬಿಡಲ್ಲ. ಮೊದಲೆಲ್ಲ ಈ ದೇವಸ್ಥಾನಕ್ಕೆ ಬಂದಿರೋರೆಲ್ಲ ಹೊಂಡದ ಹತ್ರ ಬಂದು ನೀರಲ್ಲಿ ತುಂಬಾನೇ ಮೀನುಗಳಿರ್ತಾ ಇತ್ತು, ಅವುಗಳಿಗೆ ಆಹಾರ ಹಾಕಿ ಹೋಗ್ತಾ ಇದ್ರು. ಹಾಗೆ ಈ ಹೊಂಡನ ನೋಡ್ಕೊಂಡು ನಂತರ ಇಲ್ಲಿ ಪಕ್ಕದಲ್ಲೇ ಇರೋ ಪ್ರವಚನ ಮಂದಿರಕ್ಕೆ ಬಂದ್ವಿ. ಹಾಗೆ ಈ ಪ್ರವಚನ ಮಂದಿರದಲ್ಲಿ ಸಿದ್ಧಾರೂಢರ ಕಾಲದಲ್ಲಿ ಏನೇನ್ ನಡೆದಿತ್ತು ಅಂತ ಗೋಡೆ ಮೇಲೆ ಚಿತ್ರಣದ ಮೂಲಕ ತೋರಿಸಿದ್ದಾರೆ. ಇಲ್ಲೂ ಕೂಡ ಸಿದ್ಧಾರೂಢರ ಮೂರ್ತಿ ಇದೆ. ಈ ಪ್ರವಚನ ಮಂದಿರ ಮಾತ್ರವಲ್ಲದೆ ಇಲ್ಲಿರೋ ಎಲ್ಲ ದೇವಸ್ಥಾನಗಳಲ್ಲೂ ಕೂಡ ಗೋಡೆಗಳಲ್ಲಿ ಓಂ ನಮಃ ಶಿವಾಯ ನಾಮ ಜಪ ಇದ್ದೇ ಇದೆ. ಇಲ್ಲಿ ಗೋಡೆ ಮೇಲೆ ನೋಡ್ಬೋದು ನೀವು, ಸಿದ್ಧಾರೂಢರ ಸಮಾಧಿಯ ಪಕ್ಕದಲ್ಲಿ ಇದು ಕೈಲಾಸ ಮಂಟಪ. ದರ್ಶನ ಕೂಡ ಆಯ್ತು. ಒಮ್ಮೆ ಹುಬ್ಬಳ್ಳಿಯಲ್ಲಿರುವ ಸಿದ್ಧಾರೂಢ ಮಠಕ್ಕೆ ಭೇಟಿ ನೀಡಿ. ದೂರದಿಂದ ಬಂದವ್ರಿಗೆ ಉಳ್ಕೊಳೋಕೆ ರೂಮ್ ವ್ಯವಸ್ಥೆ ಕೂಡ ಇದೆ ಇಲ್ಲಿ.